ಬಹಳ ಒಂದು ಸಂತೋಷದ ದಿನ. ಈ ದಿನ ನಮ್ಮ ಪಕ್ಷದ ಇವತ್ತಿನ ಈ ಒಂದು ಕಾರ್ಯದಲ್ಲಿ ಇವತ್ತು ನೂತನವಾಗಿ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗುವ ಮೂಲಕ ಈ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿರುವಂಥ ಈ ಕೊಡುಗೆ ನಿಮ್ಮೆಲ್ಲರಿಗೂ ಮುಟ್ಟಬೇಕಿದು. ಯಾಕಂದ್ರೆ ನಮ್ಮ ಪಕ್ಷದ ಪರ ಮುಟ್ಟಬೇಕಾಗತ್ತೆ. ಯಾಕಂದ್ರೆ ನೀವೆಲ್ಲರ ಸಹಕಾರದಿಂದ ಇವತ್ತು ನಾಗರಾಜ್ ಅವರು ಇರ್ಬೋದು, ನಮ್ಮ ಚಂದ್ರಕಲಾ ಅವರು ಇರ್ಬೋದು, ಇವರಿಬ್ಬರು ಆಗಿದ್ದಾರೆ ಅಂತ ಹೇಳಿದ್ರೆ ಪಕ್ಷದ ಎಲ್ಲ ಸಂಘಟಕರು ನೀವೆಲ್ಲರೂ ಸಹಕಾರ ಕೊಟ್ಟಿದ್ದರಿಂದ ಆಗಿದೆ. ನಾವು ಬಹಳ ಖುಷಿ ಅಂದ್ರೆ ಬೇರೆ ಪಕ್ಷದವರು ಸಹ ನಮಗೆ ಬಹಳ ಖುಷಿಯಾಗಿ ಸಪೋರ್ಟ್ ಕೊಟ್ಟಿದ್ದಾರೆ. ಅವರೆಲ್ಲರೂ ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಅವ್ರು ಹೇಳಿದ್ದಾರೆ, ನಾವು ಇಷ್ಟು ವರ್ಷ ಇದ್ದೀವಿ, ನಮ್ಗೇನು ಈ ಥರ ಯಾವುದೇ ನಮಗೆ ಆ ಪಕ್ಷದಿಂದ ಇದಾಗಲಿಲ್ಲ, ನಮ್ಗೆ ಯಾರು ಗೌರವದಿಂದ ನೋಡ್ಕೊಳ್ತಾ ಇಲ್ಲ ಅವರು ಇದ್ರಂತ ಹೇಳಿ ಇವತ್ತು ಏನು ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರ ಸಹಕಾರದಿಂದ ನಮ್ಮ ಪಕ್ಷದ ಇವಾಗ ಸಿಂಥಿಯಾ ಮೇಡಮ್ ಇರ್ಬೋದು, ನಾಶೀರ್ ಅವರು, ಶ್ರೀಮತಿ ನಾಶೀರ್ ಅವರು ಇರ್ಬೋದು, ಹಾಗೆ ಅಶ್ವಿನಿ ಇರ್ಬೋದು, ಇವರೆಲ್ಲರೂ ಸಹಕಾರ ಕೊಟ್ಟು ಇವತ್ತು ಅಧಿಕಾರವನ್ನು ಹಿಡಿದಿದ್ದೀವಿ. ಕಾರ್ಗಲ್ ಪಟ್ಟಣ ಪಂಚಾಯತಿಯಲ್ಲಿ ಒಬ್ಬರೇ ಒಬ್ಬ ಸದಸ್ಯರಿದ್ದರು. ನಮ್ಮ ಸದಸ್ಯ ಅವನಿಗೆ ಆಶ್ಚರ್ಯ ಆಗೋತ್ತು, ಸಾರ್ ನಾನು ಒಬ್ಬನೇ ನಾನು ಎಂತ ಮಾಡಲಿ ಸಾರ್ ಅಂತಿದ್ದ. ನೀವು ಸುಮ್ಮನೆ ಇರು ಅಂತ ಹೇಳಿದ ಮೇಲೆ ಅವನಿಗೆ ಆದ್ಮೇಲೆ ಗೊತ್ತಾಗಿದ್ದು, ನಾವು ಅಲ್ಲಿ ಸುಮಾರು ಏಳು ಎಂಟು ಓಟ್ ನಮಗೆ ಸಿಕ್ಕಿದೆ, ಅಲ್ಲಿಯೂ ಸಿಕ್ಕಿದೆ. ಅವರು ಹತ್ತು ಜನ ಇದ್ದಾರೆ. ಹತ್ತು ಜನ ಅಭಿವೃದ್ಧಿ ಮಾಡುವಂಥ ಚಿಂತನೆ ನಮ್ಮಲ್ಲಿದೆ. ಈಗಾಗಲೇ ಬಹುಶಃ ಪಟ್ಟಣ ಪಂಚಾಯತಿಯ ಕಟ್ಟಡದು ಹಳೆ ಆಗಿದೆ. ಹಿಂದೆ ಹೊಸನಗರದ ಎಲ್ಲ ಕಟ್ಟಡಗಳನ್ನು ಸಹ ನನ್ನ ಸಹ ಕಾಲದಲ್ಲಿ ಎಲ್ಲವನ್ನೂ ಮಾಡಿಕೊಟ್ಟಿದ್ದೆ. ಈಗ ಇದೊಂದು ಬ್ಯಾಲೆನ್ಸ್ ಇಟ್ಟು ಹೋಗಿದೆ, ಅದನ್ನು ಮುಗಿಸೋ ಮೂಲಕ ಹನ್ನೊಂದು ವಾರ್ಡ್ಗಳನ್ನು ಅಭಿವೃದ್ಧಿ ಮಾಡೋ ಮೂಲಕ ಹೊಸನಗರವನ್ನು ಮಾದರಿ ನಗರವನ್ನು ಮಾಡುವ ರೀತಿಯಲ್ಲಿ ನಾವು ಇವರೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಶ್ರಮ ಹಾಕಿ ಮಾಡ್ತೀವಿ. ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಇದೇ ಥರ ಕಾಂಗ್ರೆಸ್ ಪಕ್ಷದ ಸಂಘಟನೆಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಚಟುವಟಿಕೆಗಳು ಈ ಥರ ಯಶಸ್ವಿ ಆಗಬೇಕು. ಶ್ರೀಮೂಲ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಸಿದ್ದೀವಿ ನಾವೆಲ್ಲ ಸೇರಿ. ಮೂರು ಜಿಲ್ಲೆ ಮೂರು ಜಿಲ್ಲೆ ಇತ್ತು, ಮೂರು ಜಿಲ್ಲೆಯಿಂದ ಸೇರಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಆಗಬೇಕು, ನಮ್ಮ ವಿದ್ಯಾಧರ ನಮ್ಮ ಕ್ಷೇತ್ರದವರು ಹೊಸನಗರದ ಅಂತ ಹೇಳಿ ನಾನು ಮಂಜುನಾಥ್ ಗೌಡರು ಕೂತು ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು, ಬಹುಶಃ ಬಿ ಜೆ ಪಿಯವರು ನಾಲ್ಕೈದು ಜನ ಇದ್ದರು, ಆದರೂ ಸಹ ಅವರು ಅರ್ಜಿ ಹಾಕ್ತಾನೆ ನಮಗೆ ಸಪೋರ್ಟ್ ಕೊಡೋಂಗೆ ಮಾಡಿ ಇವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ಸಿದ್ವಿ. ಆಮೇಲೆ ಚೇತನ್ ಅಂತ ಹೇಳಿ ದಾವಣಗೆರೆಯವ್ರಿಗೆ ಒಂದು ಕೊಡಬೇಕಾಯ್ತು, ಆ ಕಡೆ ಕೊಟ್ಟು ಇವತ್ತು ಅವನು ನಮ್ಮ ಪಕ್ಷದವನೇ, ಅವ್ರಿಗೆ ಕೊಟ್ಟು ಇವತ್ತು ಅವ ಒಂದು ಒಳ್ಳೆಯ ಒಂದು ಸಂಸ್ಥೆಗೆ ಇವತ್ತು ವಿದ್ಯಾಧರನನ್ನು ಅಧ್ಯಕ್ಷನಾಗಿ ಮಾಡಿದ್ವಿ. ನಾನು ಮತ್ತು ಮಂಜುನಾಥ್ ಗೌಡರ ಸಾರಥ್ಯದಲ್ಲಿ ನಾವು ಮಾಡಿದ್ದೀವಿ. ಹಾಗೆ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ಹಿಂದಿನ ಸರಿ ಇದೇ ಬಿ ಜೆ ಪಿಯವರು ಶ್ರೀಮೂಲ್ ಇದಕ್ಕೆ ಮತ್ತು ಡಿ ಸಿ ಸಿ ಬ್ಯಾಂಕಿಗೆ ನಮ್ಮ ಸದಸ್ಯರನ್ನೆಲ್ಲ ಎಂ ಪಿ ಅವರು ವಜಾ ಮಾಡಿ ಮಾರ್ಗದಲ್ಲಿ ದುರ್ಮ ವಾಮ ಮಾರ್ಗದಲ್ಲಿ ಹೋಗಿ ಅಧಿಕಾರ ಹಿಡಿದ್ರು. ಆದರೆ ನಾವು ಆ ಥರ ಮಾಡಲೇ ಇಲ್ಲ. ನಾವು ನೇರವಾಗಿ ಅವ್ರ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಕೇಳ್ಕೊಂಡಾಗ ಸಹಕಾರ ಕೊಟ್ಟಿದ್ದಾರೆ. ನಾವು ಆ ಥರ ಮಾಡಕ್ ಹೋಗಿಲ್ಲ. ನನ್ನ ಹತ್ರ ಅಧಿಕಾರ ಇತ್ತು, ನಮ್ಮ ಸರ್ಕಾರ ಇತ್ತು, ಅವ್ರ ಅಭ್ಯರ್ಥಿಗಳನ್ನ ವಜಾ ಮಾಡಿ ನಾವು ಮಾಡ್ಬೋದು. ಮಂಜುನಾಥ್ ಗೌಡ್ರು ಸಹ ವಜಾ ಮಾಡಿದ್ರು. ಈ ಥರ ಮಾಡಿ ತುಂಬಾ ಅನ್ಯಾಯ ಮಾಡಿದ್ರು. ಯಾರೋ ಕಾಂಗ್ರೆಸ್ನವ್ರು ಹೇಳ್ತಿದ್ರು, ಬಿಜೆಪಿಯವ್ರು ಹೇಳ್ತಿದ್ರಂತೆ, ನಾವ್ ಯಾರು ಅವ್ರ ಮೆಂಬರ್, ನಾವ್ ಯಾರು ಕರ್ಕೊಂಡು ಹೋಗಿ ಏನೂ ಇಲ್ಲ, ಅವ್ರು ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಕರ್ಕೊಂಡು ಹೋಗಿದೆ ಅಂತ. ಏನು ಕಂಪ್ಲೇಂಟ್ ಯಾರೂ ಮಾಡಲಿಲ್ಲ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರು ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ನಾವೆಲ್ಲರೂ ಸೇರಿ
ಧನ್ಯವಾದ ಹೇಳಿ. ಹೇಳ್ತೀನಿ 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 ಗುರು ಗುರುಗೆ
ಹಾ ಹಾ ಇಲ್ಲಿ ಬಂದ್ಯಾರು ಬರ್ರಿ ನೋಡಿ, ಗುರುರಾಜ್ ಅವರವರು ಅವ್ರು ಬಿಜೆಪಿಯಲ್ಲಿ ಇದ್ರು, ನಮಗೆ ಸಂಪೂರ್ಣ ಸಹಕಾರ ಕೊಟ್ಟು ಬಂದಿದ್ದಾರೆ. ಅವರ ತಿರಸ್ಕರಣೆ ಮಾಡಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರ ಒಂದು ಅಭಿನಯ ಇರಲಿ. ಅವರ ಅದಕ್ಕೆ ಮುಖ್ಯ ಪಾತ್ರಧಾರಾಗಿದ್ದಾರೆ.
ಮುಂದೆ
ಇವರೆಲ್ಲರ ಸಹಕಾರ ಸಿಕ್ಕಿದೆ
ಮುಂದೆ ಮುಂದೆ ಚೂರು ಮುಂದೆ.
ನೋಡಿ, ಅವರೆಲ್ಲರೂ ಬಂದಿದ್ದಾರೆ. ಇಲ್ಲಿ ಯಾರು ನಾವೇನು ಅವ್ರಿಗೆ ಇದು ಮಾಡಿದಾರಲ್ಲ, ಪ್ರೀತಿಯಿಂದ ವಿಶ್ವಾಸದಿಂದ ಬಂದಿದ್ದಾರೆ. ಅವ್ರ ಪಕ್ಷದಲ್ಲೇ ಇದ್ದಂಥವ್ರು ಓಟ್ ಹಾಕಕ್ ಬರ್ಲಿಲ್ಲ ಇವತ್ತು. ಅವ್ರು ಮೂರೇ ಓಟ್ ಆಗಿದೆ, ಅವ್ರಿಗೆ ಮೂರೇ ಓಟ್ ಆಗಿದೆ. ಅವ್ರು ಇರೋರು ಒಬ್ರು ಬರ್ಲಿಲ್ಲ, ಅವ್ರು ಆಬ್ಸೆಂಟ್ ಆಗಿದ್ದಾರೆ. ಅಂದ್ರೆ ಅವ್ರ ಪಕ್ಷದಲ್ಲಿ ಗೊಂದಲ ಇದೆ. ಮಾಜಿ ಶಾಸಕರ ಬಗ್ಗೆ ಅವ್ರು ಯಾರಿಗೂ ವಿಶ್ವಾಸ ಇಲ್ಲ, ಹಾಗಾಗಿ ಅವ್ರು ಕಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಒಂದು ದೊಡ್ಡ ಸಾಧನೆ ಸಿಕ್ಕಿದೆ. ಇವತ್ತು ನಾಗರಾಜ್, ನೀವು ಮತ್ತು ಇಬ್ಬರು ಸೇರಿ ಈ ಈ ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ರಿ. ಸಂಪೂರ್ಣ ಸಹಕಾರ ನಾನು ಕೊಡ್ತೇನೆ, ಪಕ್ಷದ ಕಾರ್ಯಕರ್ತರು ಅವರೆಲ್ಲರೂ ಸಹಕಾರ ಕೊಡ್ತಾರೆ. ಓಕೆನಾ? ನಾವು ನಿಮ್ಮ ಪರವಾಗಿರ್ತೀವಿ, ಕೆಲಸ ನೀವು ಮಾಡ್ರಿ. Thank you very much ಎಲ್ರಿಗೂ.
ಕಾಂಗ್ರೆಸ್ ಪಾರ್ಟಿಗೆ.